ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ ಈಗ ಮೂರು ಕ್ಷೇತ್ರಗಳ ಉಪಚುನಾವಣೆ ಬಗ್ಗೆ ಚರ್ಚೆ ಅದರಲ್ಲೂ ಚನ್ನಪಟ್ಟಣದ ಬಗ್ಗೆ ಚರ್ಚೆ ಬಹಳ ನನಗೆ ಗೊತ್ತಿಲ್ಲ ನಾವು ಇನ್ನೂ ಯೋಚನೆ ಮಾಡಕ್ಕೆ ಹೋಗಿಲ್ಲ ಇನ್ನ ಸೋಲಿನ ದುಃಖದಿಂದ ನಾವಿನ್ನ ಈಚೆ ಬಂದಿಲ್ಲ ಅಂತ ಆಯ್ತಾ ಇನ್ನೊಂದ್ ನಾನು ನಿದ್ರೆ ಮೂಡಿನ ಇದ್ದೇನೆ ಈಗ ಸದ್ಯಕ್ಕೆ ಅದು ಕ್ಷೇತ್ರದ ಅಷ್ಟು ಓಟ್ ಕಣ ಕೊಟ್ಟಂತ ಜನರಿಗೆ ಮೊದಲು ಕೃತಜ್ಞತೆ ಹೇಳ್ಬೇಕು ಆ ಕೆಲಸ ಫಸ್ಟ್ ಮಾಡೋಣ ಆಮೇಲೆ ರಾಹುಲ್ ಗಾಂಧಿ ಅವರು ಕೂಡ ಎಲ್ಲರೂ ಕೂಡ ಯಾರು ವೋಟ್ ಕೊಟ್ಟಿಲ್ಲ ಇನ್ನೊಂದು ಹೇಳೋದು ಮರ್ತಬಿಟ್ಟು ಯಾರು ವೋಟ್ ಕೊಟ್ಟಿಲ್ಲ ಅವರ ಹೃದಯವನ್ನು ಕೂಡ ಗೆಲ್ಲಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಎಲ್ಲ ಗೆದ್ದಂತ ಸೋತಂತ ಎಲ್ಲ ಈ ಸಂಸತ್ ಸದಸ್ಯಗಳಿಗೆ ಅವರು ತಿಳಿಸಿದ್ದಾರೆ ಈವನ್ ಇಫ್ ದೇ ಹವ್ ನಾಟ್ ವೋಟೆಡ್ ವಿನ್ ದೆ ಹಾರ್ಟ್ಸ್ ಅಂತ ಹೇಳಿದ್ದಾರೆ ಅದು ಇವತ್ತಿನ ಮೀಟಿಂಗ್ ಎಲ್ಲ ಒಂದು ಕ್ಷೇತ್ರದಲ್ಲಿ ಜನರ ಜೊತೆ ಇರಬೇಕು ಎರಡನೇದು ಯಾರು ವೋಟ್ ಹಾಕಿಲ್ಲ ಅವ್ರು ವೋಟ್ ಹಾಕಿಲ್ಲ ಅಂತ ಅವ್ರನ್ನ ಬಿಡಬೇಡಿ ಅವರ ಹೃದಯವನ್ನು ಕೂಡ ನೀವು ಗೆಲ್ಲಬೇಕು ಅಂತ ಹೇಳಿದ್ದಾರೆ ಇವತ್ತು ಈ ಒಂದು ಮೀಟಿಂಗ್ ಒಂದು ದೊಡ್ಡ ಸಂದೇಶ ನಮ್ಮೆಲ್ಲ ಇಪ್ಪತ್ತೆಂಟು ಜನರು ಕೂಡ ತಿಳಿಸಿದ್ದಾರೆ ಬೆಂಗಳೂರು ಗ್ರಾಮಾಂತರ ಲೆಕ್ಕಾಚಾರ ನಾನು ಓವರ್ ಕಾನ್ಫಿಡೆಂಟ್ ಇದ್ದೆ ನಂಬರ್ ಒನ್ ಟೈಮ್ ನಾನು ಡಿವೋಟ್ ಜಾಸ್ತಿ ಇಡೀ ರಾಜ್ಯ ಸುತ್ತಬೇಕಾಯ್ತು ನಾನು ಸೋಲನ್ನ ಒಪ್ಕೊಳ್ತೀನಿ ನನ್ನ ಪರ್ಸನಲ್ ಡಿಫಿಟ್ ಒಪ್ಕೊಳ್ತೀನಿ ಮೂರನೇದು ಅವರು ಒಳ್ಳೆ ಸ್ಟ್ರಾಟಜಿ ಮಾಡಿದ್ದಾರೆ ದಳದವರು ಬಿಜೆಪಿಯವರು ಒಳ್ಳೆ ಕಾನ್ ನಾನ್ ಕಾಂಟ್ರವರ್ಷಿಯಲ್ ಕ್ಯಾಂಡಿಡೇಟ್ ಹಾಕಿದ್ದಾರೆ ಅವರು ದಳದಲ್ಲಿ ನಿರ್ಮಿಸಬೇಕಾಯ್ತು ದಳಕ್ಕೆ ಓಟ್ ಬರುವುದಿಲ್ಲ ಅಂದ್ಬಿಟ್ಟು ಬಿಜೆಪಿಗೆ

ಸರ್ ಕನಕಪುರ ಮತ್ತೆ ರಾಮನಗರ ಜಿಲ್ಲೆಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ದೇವೇಗೌಡ ಕುಟುಂಬಕ್ಕೆ ಹಿಂದಿನಿಂದಲೂ ಜಿದ್ದಾಜಿದ್ದಿ ಈ ಬಾರಿ ಅವರಿಗೆ ಮುನ್ನಡೆ ಸಿಕ್ಕಿದೆ ಮುಂದೆ ಏನು ಸ್ಟ್ರಾಟಜಿ ನಿಮದು ನೋಡೋಣ ಅವರು ಸೋದಿದ್ದಾರಲ್ಲ ದೇವೇಗೌಡರು ಸೋದಿದಾರ ಕುಮಾರ ಸ್ವಾಮಿಯೂ ಸೋದಿದ್ದಾರಲ್ಲ ಈ ಬಾರಿ ಅವರು ಮಗನೂ ಸೋದಿದ್ದಾರಲ್ಲ ಸುಶೇಲೂ ಸೋದಿದ್ದಾರಲ್ಲ ಕನಕಪುರದಲ್ಲಿ ದೌಡ್ರು ಸೋತವ್ರೆ ಕುಮಾರ ಸ್ವಾಮಿಯೂ ಸೋತವ್ರೆ ಅನಿತ್ಕರೂ ಸೋತವ್ರೆ ಈಗ ಸುರೇಶ್ ಸೋತವ್ರೆ ಚನ್ನಪಟ್ಟಣ ಚನ್ನಪಟ್ಟಣ ರೆಡಿ ಆಗುತ್ತಾರೆ ಸದ್ಯಕ್ಕೆ ಈಗ ಮಾತಾಡೋಣ ಚನ್ನಪಟ್ಟಣದ ಜನ ಏನ್ ಹೇಳ್ತಾರು